ಸತ್ಸಂಗ ಅಂತ ಈಗ ಏನು ಇಲ್ಲಿ ಆರ್ಗನೈಸೇಷನ್ ಇದೆ, ಅವರು ಸುಮಾರು 100-120 ಎಕರೆ ಜಮೀನು ಈ ರೈತರ ಹತ್ರ ಕ್ರಯಕ್ಕೆ ತೊಗೊಂಡಿದ್ದಾರೆ. ತೊಗೊಂಡ್ಬಿಟ್ಟು ಅವ್ರದ್ದು ಅದ್ವಸ್ತಾಗಿದೆ. ಈಗ ಅವರು ಕಾಂಪೌಂಡ್ ಫಿಕ್ಸ್ ಮಾಡ್ಕೋತಾ ಇದ್ದಾರೆ. ಆದರೆ ಅದ್ರ ಮಧ್ಯೆ ನಮ್ಮದು ರಾಜಕಾಲುವೆ ಇದೆ ಮತ್ತು ಚೆಕ್ ಡ್ಯಾಮ್ಸ್ ಇದೆ. ಚೆಕ್ ಡ್ಯಾಮ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಈಗ ಈ ಕಳೆದ ಶುಕ್ರವಾರ ಈ ಬಗ್ಗೆ ನಮ್ಮ ರೈತ ಸಂಘದ ಅಧ್ಯಕ್ಷರು ದೂರು ಕೊಟ್ಟರು. ಆವತ್ತೇ ಬಂದು ನೋಡಿದ್ವಿ. ನೋಡಾದಮೇಲೆ ನಮ್ಮ ಸರ್ವೇಯರು ಮತ್ತು ಮೈನರ್ ಇರಿಗೇಷನ್ ಅವರು ಇದ್ರ ಬಗ್ಗೆ ರಿಪೋರ್ಟ್ ಕೊಡಬೇಕು. ಎಷ್ಟು ವಿಸ್ತೀರ್ಣದಲ್ಲಿ ಚೆಕ್ ಡ್ಯಾಮ್ಸ್ ಇತ್ತು, ಎಷ್ಟಿತ್ತು ಮತ್ತು ಹಿಂದೆ ಹೇಗಿತ್ತು, ಆ ಥರ ಅವ್ರು ಮಾಡಿಕೊಡ್ಬೇಕು ಅಂತ ಅವರು, ಅಂದರೆ ನಾವು ಕೆಲಸ ಮಾಡೋ ಟೈಮಲ್ಲಿ ಮಣ್ಣು ಹಾಕೋ ಟೈಮಲ್ಲಿ ಏನೋ ಆಗಿದೆ ಅಂತ ಅವರೇನೋ ಸ್ಪಷ್ಟನೆ ಕೊಡ್ತಾರೆ. ಆದರೆ ಅಲ್ಲಿ ನಮ್ಮ ಈ ಸರ್ವೆ ನಂಬರ್ಗಳಲ್ಲಿ ರಾಜಕಾಲುವೆ ಇರೋದಂತೂ ಖಚಿತ. ಅದು ಎಷ್ಟು ಅಗಲ ಎಷ್ಟು ಉದ್ದ ಅಂತ ಹೇಳ್ಬಿಟ್ಟು ನಮ್ಮ ಸರ್ವೇಯರು ಬಂದು ಅಳತೆ ಮಾಡೋಕ್ಕೆ ಬಂದರು. ನಾವು ಭಾನುವಾರನೂ ಅಳತೆ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಬಟ್ ಇದು ನಮ್ಮದು ಸಿಸ್ಟಮ್ GPS system work ಆಗಲ್ಲ. ಮೋಡ ಇತ್ತು, ಮಳೆ ಇತ್ತು, ಆಗಲಿಲ್ಲ ಕೆಲಸ. ಇವತ್ತು ಬೆಳಗ್ಗೆ ತೊಗೊಂಬಂದು ಬೆಳಗ್ಗೆ ಬಂದು ಕೋಆರ್ಡಿನೇಟ್ಸ್ ತೊಗೊಂಡೋಗಿದ್ದಾರೆ. ಪಾಯಿಂಟ್ಸ್ ಫಿಕ್ಸ್ ಮಾಡಿ ಆಮೇಲೆ ಎಷ್ಟು ನಿಖರವಾಗಿ ಎಷ್ಟು ಸರ್ಕಾರದ ಜಮೀನಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ಅವ್ರು ವರದಿ ಕೊಡ್ತಾರೆ. ಅದೇ ರೀತಿ ಸಣ್ಣ ನೀರಾವರಿ ಇಲಾಖೆಯವರು ರಿಪೋರ್ಟ್ ಕೊಡ್ತೀವಿ ಅಂತ ನಾಳೆ ಅಂತ ಹೇಳಿದ್ದಾರೆ. ಅದರ ನಂತರ ಅವರು ಅದನ್ನು ತೆರವು ಮಾಡಿಕೊಡ್ಬೇಕು. ತೆರವು ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಕಾನೂನು ಕ್ರಮ
ಸರ್, ಈಗ
ಸರ್, ಯಾವುದೇ ಸರ್ಕಾರಿ ಕೆರೆ ಆಗಿರ್ಬೋದು,
ತಗೊಳ್ತಾರೆ.
ಕಾಲುವೆ
ರಾಜಕಾಲುವೆ ಆಗಿರ್ಬೋದು, ಅದನ್ನ ಸ್ವರೂಪವನ್ನ ಕೆಡಿಸೋದು ಸಹ ಅಫೆನ್ಸ್ ಅಂತ ಇದೆ.
ಹೌದು,
ಈಗ ಅವರು ಅಫೆನ್ಸ್ ಏನು ಸ್ವರೂಪವನ್ನ ಕೆಡಿಸಿದ್ದಾರೆ, ಇದ್ರ ಬಗ್ಗೆ ಏನ್ ಅಭಿಪ್ರಾಯ
ಸರ್, ಈಗ ಮೇಲ್ನೋಟಕ್ಕೆ ಒತ್ತುವರಿ ಆಗಿರೋದಾಗ್ಲಿ ಅಥವಾ ತೊಂದರೆ ಆಗಿರೋದಾಗ್ಲಿ ನಿಜಾನ ಹೇಗೆ?
ಒತ್ತುವರಿ ಅಂದರೆ ಇದು ಹಿಡುವಳಿ ಲ್ಯಾಂಡ್ ಸುತ್ತ ಇದೆ. ಅದ್ರ ಮಧ್ಯೆ ನಮ್ಮದು ರಾಜಕಾಲುವೆ ಹೋಗುತ್ತೆ. ರಾಜಕಾಲುವೆ ಹೋಗೋದ್ರಿಂದ ರಾಜಕಾಲುವೆ ಜಮೀನು ಮಧ್ಯೆ ಇದೆ, ಅದನ್ನು ಅವರು ಬಿಟ್ಕೊಡ್ಲೇಬೇಕು.
ಸರ್? ಈಗ ಸ್ವರೂಪವನ್ನ ಕೆಡಿಸೋರ್ ವಿರುದ್ಧ ಏನಾದ್ರು ಕ್ರಮ ಆಗುತ್ತಾ ಸರ್?
ಸರ್, ಈಗಾಗಲೇ ಕೇಳಿದ್ರೆ
ಸ್ವರೂಪನ ಕೆಡಿಸಿರೋದು ಅಂದರೆ ಅವರು ಜಾಗ ನಾವು ಸಮತಟ್ಟು ಮಾಡುವಾಗ ಇದಾಗಿದೆ ಅಂತ ಹೇಳ್ತಾರೆ. ಅದು ನಾವು ಹಿಂದೆ ಗೂಗಲ್ ಇಮೇಜಸ್ ನೋಡಬೇಕು. ಯಾಕೆಂದರೆ ಹಿಂದೆ ನಮ್ಮವರು ಪೂರ್ವಿಕರು ಹಿಂದೆ ಇದ್ದವರು ಇಲ್ಲಿ ರೈತರು ನೋಡಿದ್ದಾರೆ. ಅದ್ರ ಪ್ರಕಾರ ನಮಗೆ ಟೆಕ್ನಾಲಜಿಯಲ್ಲಿ ನಮಗೆ ಹಿಂದೆ ಸುಮಾರು 25-30 ವರ್ಷದಿಂದನೂ ನಮಗೆ ಏನು ಸಿಗುತ್ತೆ, ಈಗ ಅಲ್ಲಿ ಕಳೆದ ವರ್ಷ ಯಾವಾಗಿತ್ತು, ಕಳೆದ ವಾರ ಏನಿತ್ತು ಅಂತ ಎಲ್ಲ ನೋಡ್ಬೋದು. ಅವರು ಸ್ವರೂಪ ಕೆಡಿಸಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಬೋದು.
ಸರ್, ಕರೆಕ್ಟಾಗಿ ಇವರು ಇಲ್ಲಿ ಈ ಕ್ರಯಕ್ಕೆ ಪಡೆದಿರೋದು ಕೆಲವರು 80 ಎಕರೆ ಅಂತಾರೆ, ಕೆಲವರು 120 ಅಂತಾರೆ, ಕೆಲವರು 160 ಅಂತಾರೆ. ಕರೆಕ್ಟಾಗಿ ಇವರು
ಕೆಲವರು
ಅವರು
ಎಷ್ಟು ಪಡೆದಿರೋಂಥದ್ದು ಅಂತ
250 ಎಕರೆ
ದಾಖಲೆಗಳು ಅಲ್ಲ, ಅವರು ದಾಖಲೆಗಳು ಕೊಟ್ಟಿರೋ ಲೆಕ್ಕದಲ್ಲಿ ಅವರು 100ರಿಂದ 150 ಎಕರೆ ಅಂತ ಹೇಳ್ತಾರೆ. ಅವ್ರ ಹತ್ರ ಇದೆ, ಅವ್ರು ಅದ್ಬಸ್ತ್ ಮಾಡಿಸ್ಕೊಂಡಿದ್ದಾರೆ. ಅವ್ರದ್ದು ಕ್ಯಾಡಲ್ಲಿ ಇಮೇಜಸ್ ಅಂದರೆ ಸ್ಕೆಚ್ ಟೋಟಲ್ ಬೌಂಡ್ರಿ ಇದೆ.
ಅಲ್ಲ, ನಿಮಗೆ ಕೊಟ್ಟಿರೋ ದಾಖಲೆಗಳಲ್ಲಿ ಎಷ್ಟು ಕ್ರಯಕ್ಕೆ ಪಡೆದಿದ್ದಾರೆ, ಎಷ್ಟು ಅದ್ಬಸ್ ಆಗಿದೆ ಅಂತ
ಅದು ಅಲ್ಲ, ನಮ್ಮ ಸರ್ವೇರ್ ಅಳತೆ ಮಾಡ್ತಿದ್ದಾರೆ ಅದನ್ನು. ಸರ್ವೇರ್ ಅದನ್ನೆಲ್ಲ ಹಿಂದೆ ದುರಸ್ತಿ ಆಗಿರೋದು ಯಾರ್ಯಾರು ದುರಸ್ತಿ ಆಗಿದೆ, ಯಾವ್ಯಾವುದು ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಚೆಕ್ ಮಾಡಿಕೊಂಡು ಓಡಿಸ್ಕೊಂಡು ನಕ್ಷೆಯಲ್ಲಿ ಅದನ್ನು ಹೇಳಿದ್ರೆ ಮಾತ್ರ ಗೊತ್ತಾಗೋದು.
ಸರ್? ಎಷ್ಟು ದಿನದಲ್ಲಿ ಇದನ್ನೆಲ್ಲ ನೀವು ಬಗೆಹರಿಸ್ಬೋದು ಇದನ್ನೆಲ್ಲ ಸಮಸ್ಯೆ?
2-3 ದಿವಸದಲ್ಲಿ ನಮಗೆ ಇದರದ್ದು ಸಂಪೂರ್ಣ ಮಾಹಿತಿ ಇರುತ್ತೆ.
ಈ ಗೋಮಾಳನ್ನು ಸಹ ಇವರು ಹಾಕೊಂಡ್ಬಿಟ್ಟಿದ್ದಾರೆ, ಕಾಂಪೌಂಡ್ ಹಾಕೊಂಡಿದ್ದಾರೆ.
ಇಲ್ಲ, ಗೋಮಾಳ ಇಲ್ಲ ಇಲ್ಲಿ.
ಸರ್ಕಾರಿ ಗುಂತೋಪು.
ಖರಾಬ್ ಇರೋಕ್ಕೆ ಸಾಧ್ಯ ಇದೆ, ರಾಜಕಾಲುವೆ ಇರುತ್ತೆ, ಆಮೇಲೆ ಖರಾಬ್ ಜಮೀನಲ್ಲೇ ಇದು ಕಟ್ಟಿರೋಕ್ಕೆ ಏನು ಚೆಕ್ ಡ್ಯಾಮ್ಸ್ ಕಟ್ಟೋಕ್ಕೆ ಸಾಧ್ಯ ಇದೆ, ಕಾಲುದಾರಿಗಳಿದೆ ಮೇಲ್ನೋಟಕ್ಕೆ, ಅದೆಲ್ಲ ಇದೆ.
ಹಾಂ ಹಾಂ
ಬಟ್ ಸರ್ಕಾರದ ಗೋಮಾಳ ಇಲ್ಲಿ ಇಲ್ಲ, ಬಾಕಿ ಇರೋದು ನಮಗೆ ಇಲ್ಲಿವರೆಗೂ ಗಮನಕ್ಕೆ ಬಂದಿಲ್ಲ.
ಸರ್ ರೈತರಿಗೆ ಒಳಗಡೆ ಇರ್ತಕ್ಕಂಥ ಕಾಂಪೌಂಡ್ ಒಳಗಡೆ ಇರ್ತಕ್ಕಂಥ ಹೊಲಕ್ಕೆ, ಗದ್ದೆಗಳಿಗೆ, ತೋಟಗಳಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಕಾಲ್ದಾರಿ ಇತ್ತು, ಕಾಲ್ದಾರಿನೆಲ್ಲ ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅಂತ.
ಇಲ್ಲ, ಕಾಲುದಾರಿ ಸರ್ವೆ ನಂಬರ್ ಯಾವ ಸರ್ವೆ ನಂಬರಿಂದ ಯಾವ ಸರ್ವೆ ನಂಬರ್ಗೆ ಹೋಗುತ್ತೆ ಅನ್ನೋದು ನಮ್ಮ ಸರ್ವೇರೇ ಹೇಳಬೇಕು. ನಕ್ಷೆ ಪ್ರಕಾರ ಕಾಲ್ದಾರಿಗಳಿದೆ ಒಳಗಡೆ, ಆ ಸರ್ವೆ ನಂಬರ್.
ಟೋಟಲಿ ಸರ್ವೇಯರ್ ಹೇಳೋ ವರದಿ ಮೇಲೆ ನೀವು ಇವಾಗ ಆಧಾರ ಕೊಟ್ಟಿದ್ದೀರಾ.
ಹೌದು ಹೌದು
Okay
sir, ಇತ್ತೀಚೆಗೆ ಒಂದು ಜಮೀನಿಂದ ಇನ್ನೊಂದು ಜಮೀನು ಹೋಗ್ಲಿಕ್ಕೆ ಯಾವುದೇ ರೀತಿ ಅಂತ ರಿಸ್ಟ್ರಿಕ್ಷನ್ ಇಲ್ಲ ಅಂತ ಸರ್ಕಾರ ಆದೇಶ ಮಾಡಿದೆ.
ಹೌದು.
ಈಗ ಈ ರೀತಿ ಮಾಡ್ತಾ ಇರೋದು ಎಷ್ಟು ಸರಿ ಅಂತ ಸರ್?
ಈಗ ನಕ್ಷೆಯಲ್ಲಿ ದಾರಿ ಇದ್ದರೆ ಅದನ್ನು ಯಾರೂ ಮುಚ್ಚೋಕ್ಕಾಗಲ್ಲ. ನಕ್ಷೆಯಲ್ಲಿ ದಾರಿ ಇಲ್ಲದೆ ಜನ ಹಿಂದೆಯಿಂದ ಸುಮಾರು ವರ್ಷಗಳಿಂದ ಓಡಾಡ್ತಾ ಇದ್ದರೆ ಅವ್ರಿಗೆ ಈಸ್ಮೆಂಟ್ ಆ್ಯಕ್ಟ್ ಬರುತ್ತೆ. ಅದನ್ನು ಅಷ್ಟೇ, ಯಾವುದು ಜನನ ಓಡಾಡದೇ ಇರೋ ಥರ, ರೈತರು ಚಟುವಟಿಕೆ ಮಾಡದೇ ಇರೋ ಥರ ಬ್ಲಾಕ್ ಮಾಡೋಕ್ಕೆ ಬರಲ್ಲ.
ಸರ್, ಇದೊಂದು ಕ್ಲಾರಿಫೈ ಆಗೋವರೆಗೂ ನೀವು ಈ ಕಾಮಗಾರಿ ಸ್ಟಾಪ್ ಮಾಡ್ಬೋದಲ್ಲ, ಯಾಕೆ ಕಾಮಗಾರಿ ಮಾಡ್ಬೇಕು ಇವರು ಅಂತ ಕ್ಲಾರಿಫೈ ಆಗ್ಲಿಲ್ಲ ಅಲ್ಲ sir?
ನಾವು ಇಲ್ಲಿ ಎಲ್ಲಿ ಡಿಸ್ಪ್ಯೂಟ್ ಇದೆ, ಎಲ್ಲಿ ನಮಗೂ ಅವ್ರಿಗೂ ಸರ್ಕಾರದ ಜಾಗ ಇರುತ್ತೆ, ಅಲ್ಲಿ ಅವರು ಮಾಡಬಾರ್ದು ಅಂತಲೇ ಹೇಳಿರೋದು. ಅವ್ರದ್ದು ಹಿಡುವಳಿ ಜಾಗ ಯಾವುದಿದೆ, ಅವ್ರ ರೈತರು ಅವ್ರಿಗೆ ಎಲ್ಲಿ ಪೊಸೆಷನ್ ಬಿಟ್ಕೊಟ್ಟಿದ್ದಾರೆ, ಅವ್ರು ಫೆನ್ಸ್ ಹಾಕ್ಕೊಂಡಿದ್ರು ಅಂಥ ಜಾಗದಲ್ಲಿ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ತಾರೆ. ನಮಗೆ ನಾಳೆ ಇದು 1-2 ದಿವಸದಲ್ಲಿ ಇದಾಗುತ್ತೆ. ಇನ್ ಕೇಸ್ ಹಂಗೂ ಏನಾದರೂ ಪ್ರಾಬ್ಲಮ್ ಅಂದರೆ ಯಾವುದು ವಿವಾದ ಇರೋ ಅಂಥ ಜಾಗದಲ್ಲಿ ಆಗಿದ್ರೆ ಅದನ್ನ ತೆರವು ಮಾಡ್ತೀವಿ.
okay okay thank.
Okay sir, thank you, thank you.